Welcome back to my channel. ಇವತ್ತೊಂದು ಹೊಸ ವಿಡಿಯೋ. ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಮನಿ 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 ಮನಿನೇ ಈ ಕಾಲದಲ್ಲಿ ದೊಡ್ಡ ವಿಷಯ. ದುಡ್ಡನ್ನು ಸಂಪಾದಿಸೋದನ್ನು ಅರ್ಥಕೊಳ್ಳಿ, ತಿಳ್ಕೊಳ್ಳಿ, ಖುಷಿಯಾಗಿರಿ, ಹುಷಾರಾಗಿರಿ, ಸೇಫಾಗಿರಿ, ಸೆಕ್ಯೂರಾಗಿರಿ ಅಂತ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಹೊರತು ಬೇರೆ ಏನು ಹೇಳಲ್ಲ ಫ್ರೆಂಡ್ಸ್. ಚೆನ್ನಾಗಿ ಹುಷಾರಾಗಿರಿ. ಮನಿ ಇದ್ದರೆ ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ಸ್ ಎಲ್ಲವನ್ನು ನೀವು ಸಾಲ್ವ್ ಮಾಡ್ಬೋದು. ದುಡ್ಡಿನ ಮುಂದೆ ಏನೂ ಇಲ್ಲ, ದುಡ್ಡೇ ಎಲ್ಲದಕ್ಕಿಂತ ಹೆಚ್ಚು ಅಲ್ವಾ? ಸ್ವಲ್ಪ ಜನ ಜನರಿಗೆ ಅರ್ಥ ಆಗೋದಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ತಿಳುವಳಿಕೆಯೂ ಬರ್ತಾ ಇದೆ. ನನಗೆ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದ್ರು, ಅವ್ರು ನನಗೆ ಹೇಳಿದ್ರು ಮೇಡಮ್ ಸಾರಿ ಅಂತ. ಸುಮಾರು ಸಾರಿ ಕೇಳ್ಕೊಂಡ್ರು, ಸಾರಿ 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 ಅಂತ. ಸಾರಿ ಸುರಿಮಳೆನೇ ಸುರಿದಾಯಿತು. ಓಕೆ ಅಂತೇಳಿ ಕ್ಷಮಿಸಿ ಬಿಟ್ಬಿಟ್ಟೆ ಫ್ರೆಂಡ್ಸ್. ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಒಡವೆಗಳು. ನೀವು ಮನಿ ಸೇವಿಂಗ್ ಮಾಡಿ ಒಡವೆಗಳನ್ನ ಕರ್ಸೋ ಖರೀದಿಸೋದ್ರಿಂದ ನಿಮ್ಮ ಫ್ಯೂಚರಲ್ಲಿ ತುಂಬ ಚೆನ್ನಾಗಿರಬಹುದು. ಮನಿ ಸೇವಿಂಗ್ ಮಾಡೋದು ತುಂಬ ಕಷ್ಟನೇ ಅಲ್ಲ, ಅದೊಂದು ಸುಂದರವಾದ ವಿಷಯ ಅಂತಲೇ ಹೇಳ್ತೀನಿ. ದುಡ್ಡನ್ನು ಸೇರಿಸಿ ದುಡ್ಡನ್ನು ಗಳಿಸಿ, ಆಗ ನಿಮಗೆ ಪಾಸಿಟಿವ್ ಅನ್ನೋದು ನಿಮ್ಮ ಮೈಂಡಲ್ಲಿ ಬರುತ್ತೆ, ನಿಮ್ಮ ಥಿಂಕಲ್ಲಿ ಬರುತ್ತೆ, ನಿಮ್ಗೊಂದು ಧೈರ್ಯ ಅನ್ನೋದು ಹುಟ್ಟುತ್ತೆ, ಆತ್ಮವಿಶ್ವಾಸ ಹುಟ್ಟುತ್ತೆ. ಯಾರ ಮಾತು ಕೇಳಬೇಡಿ ಫ್ರೆಂಡ್ಸ್, ನನ್ನ ಮಾತು ಕೇಳಿ, ಖಂಡಿತ ನೀವು ಉದ್ಧಾರ ಆಗ್ತೀರಾ. ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ, ಇವೆರಡು ಗೋಲಲ್ಲಿ ನೀವು ನಿಂತಿರಿ. ನೀವು ಫ್ಯೂಚರಲ್ಲಿ ತುಂಬ ಬ್ರೈಟಾಗಿರ್ತೀರಾ, ನಿಮ್ಮ ಮಕ್ಕಳ ಜೀವನ ಕೂಡ ತುಂಬ ಬ್ರೈಟಾಗಿರುತ್ತೆ, ನೀವು ತುಂಬಾ ಚೆನ್ನಾಗಿರ್ತೀರ. ದುಡ್ಡಿನ ಮೇಲೇ ಮನುಷ್ಯರನ್ನು ತೂಗೋದು. ಪ್ರತಿಯೊಬ್ಬರಿಗೆ ದುಡ್ಡು ಒಡವೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದನ್ನು ನಾವು ಈ ಚಿಕ್ಕ ವಯಸ್ಸಿನಿಂದಲೇ ನಾವು ಸೇರಿಸ್ಕೊಂಡು ಬರ್ತಾ ಇದ್ರೇ ಫ್ಯೂಚರಲ್ಲಿ ನಾವು ಸೂಪರಾಗಿ ಬ್ರೈಟಾಗಿ ಇರೋಕ್ಕಾಗೋದು. ಪ್ರತಿಯೊಬ್ಬರು ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ ಯಾರೇ ಇದ್ರೂ ನೀವು ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ, ಸೇವ್ ಮಾಡಿ. ಬರುವಂಥ ದಿನಗಳಲ್ಲಿ ಫ್ರೆಂಡ್ಸ್, ಈಗ ನನಗೆ ತಿಳಿದಂಥ ಮಾಹಿತಿ, ಬರುವಂತಹ ವರ್ಷದೊಳಗೆ ಒಂದು ಗ್ರಾಮ್ ಎಂಟು ಸಾವಿರ ರೂಪಾಯಿ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಖಂಡಿತ ಇಲ್ಲ. ಅದಕ್ಕೆ ನಾನು ಪ್ರತಿ ಸರಿ ವಿಡಿಯೋದಲ್ಲಿ ಒತ್ತಿ ಒತ್ತಿ ಹೇಳೋದು ಏನಂದರೆ, ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಸುಮಾರು ಜನಕ್ಕೆ ಹರ್ಟ್ ಆಗ್ಬೋದು, ಬಟ್ ಕಹಿ ಸತ್ಯ ಅನ್ನೋದು ತುಂಬಾ ನಿಜ ಅಲ್ವಾ? ಸುಳ್ಳಕ್ಕೆ ತುಂಬ ದಿವಸ ಆಯಸ್ಸಿಲ್ಲ, ಸತ್ಯಕ್ಕೆ ತುಂಬ ದಿವಸಗಳೇನೆ, ಸಾಯೋ ಗಂಟ ಆಯಸ್ಸೆ, ಸತ್ತು ಮೇಲೂ ಆಯಸ್ಸೆ. ಆ ಥರನೇ ಒಂದೊಂದು ವಿಷಯಕ್ಕೆ ಒಂದೊಂದು ಗೋಲ್ ಅನ್ನೋದು ಇದ್ದೇ ಇರುತ್ತೆ. ನೀವು ಹುಷಾರಾಗಿ ಅನವಶ್ಯಕ ಖರ್ಚುಗಳನ್ನು ಮಿಗಿಲಿಸಿ ನೀವು ಮನಿ ಸೇವಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ, ಅರ್ಥಕೊಳ್ಳಿ, ತಿಳ್ಕೊಳ್ಳಿ. ಯಾರಿಗ್ಯಾರೂ ಆಗೋದಿಲ್ಲ ಗೋಲ್ಡ್ ಮತ್ತು ಒಡವೆ ಮುಂದೆ. ಇದನ್ನು ನಾವು ಹುಷಾರಾಗಿ ಸೇವಿಂಗ್ ಮಾಡೋದ್ರಿಂದ ಎಷ್ಟೋ ದೊಡ್ಡ ದೊಡ್ಡ ತಾಪತ್ರೆಗಳೆಲ್ಲ ನಾವು ಕಮ್ಮಿಯಾಗಿ ಕಂಟ್ರೋಲ್ ಮಾಡಿ ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ ಬಂದು ಮನೆಯಿಂದನೇ, ಮನೇಲಿ ಜಗಳ ಬರೋದು, ಅನವಶ್ಯಕ ಖರ್ಚುಗಳು ಪ್ರತಿಯೊಂದು ಮಿಗಿಸೋದ್ರಿಂದ ಮನೆಯಲ್ಲಿ ಗಂಡ ಹೆಂಡತಿಗಳ ಮಧ್ಯೆ ಅನ್ಯೂನ್ಯತೆಯಾಗಿದ್ದು ಒಬ್ರಿಗೊಬ್ಬರು ಕೂತು ಮಾತಾಡಿ ನೀವು ಒಬ್ರಿಗೊಬ್ರು ಕಷ್ಟ ಸುಖಗಳನ್ನು ಹಂಚ್ಕೊಂಡು ಇಬ್ಬರು ಸೇರಿ ನೀವು ಮನಿ ಸೇವಿಂಗ್ ಮಾಡಿ. ಮನಿ ಸೇವಿಂಗ್ ಮಾಡೋದ್ರಿಂದ ತುಂಬಾ ಸಂತೋಷ ಕೂಡ ಹೌದು. ಮನೆಯಲ್ಲಿ ಧನಾತ್ಮಕ ಆಗಮನ ಬಂದು ಬಂದು ಹೋಗ್ತಾ ಇರಬೇಕು. ಗೋಲ್ಡ್ ಅಂದರೆ ಒಡವೆನೂ ಅಷ್ಟೇ ಒಂದು ಆಕರ್ಷಕವಾದಂತಹ ಪಾಸಿಟಿವ್. ಗೋಲ್ಡನ್ನು ಫಸ್ಟ್ ನೀವು ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿಬಿಡಿ. ಯಾಕಂದರೆ ಗೋಲ್ಡ್ ರೇಟ್ ಏರ್ತಾ ಇದೆ, ಗಗನಕ್ಕೆ ಏರ್ತಾ ಇದೆ. ಮತ್ತು ನೀವು ಖರೀದಿಸಬೇಕು ಅಂದರೆ ತುಂಬ ತುಂಬಾ ಕಷ್ಟ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವು ಹೋಗಿ ಅಂಗಡಿಯಲ್ಲಿ ಖರೀದಿ ಮಾಡೋಕ್ಕಾಗಿಲ್ಲ ಅಂದರೆ ಈ ಗಿರವಿ ಅಂಗಡಿಗಳಲ್ಲಿ ಖರೀದಿ ಮಾಡಿ. ಪ್ರತಿ ಸಲ ವಿಡಿಯೋದಲ್ಲಿ ನನಗೆ ಕಮೆಂಟ್ಸ್ ಕೇಳ್ತಾ ಇರ್ತಾರೆ, ಮೇಡಮ್ ಗಿರವಿ ಅಂಗಡಿ ಅಂದರೆ ಏನು ಅಂದರೆ ಅಡಮಾನ ಇಟ್ಟಿರ್ತಕ್ಕಂಥ ಅಂಗಡಿಗಳೇ ಗಿರವಿ ಅಂಗಡಿ. ನೋಡಿ, ಈ ಥರ ನಾವು ಮನಿ ಸೇವಿಂಗ್ ಮಾಡಿದ್ರೆ ಮನೆ ಕೂಡ ಪರ್ಚೇಸ್ ಮಾಡ್ಬೋದು. ಗೋಲ್ಡ್ ಮನಿ ಸೇವಿಂಗ್ ಮಾಡೋದು ಎಷ್ಟೊಂದು ಒಳ್ಳೇದು ಗೊತ್ತಾ? ಈ ಥರ ನಾವು ಗೋಲ್ಡ್ ಸೇವಿಂಗ್ ಮಾಡಿ ಮಾಡಿ ಮನಿ ಸೇವಿಂಗ್ ಮಾಡ್ತಾ ಇದ್ದರೆ ನಾವು ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ಮನೆ ಕೂಡ ಸೇವಿಂಗ್ ಮನೆ ಕೂಡ ನಾವು ಪರ್ಚೇಸ್ ಮಾಡ್ಬೋದು. ನಮಗೆ ಬೇಕಾದಂತಹ ರೀತಿಯಲ್ಲಿ, ಇಷ್ಟವಾದಂತಹ ರೀತಿಯಲ್ಲಿ ನಾವು ಮನೆ ಕೂಡ ಖರೀದಿ ಮಾಡಬಹುದು. ಇದೆಲ್ಲ ನ್ಯಾಕ್ ನ್ಯಾಕಿಂದ ನಾವು ಪ್ರತಿಯೊಂದು ಮಾಡ್ಬೋದು. ನಿಜವಾಗ್ಲೂ ಆಗುತ್ತಾ ನಾವು ಮನಿ ಸೇವಿಂಗಿಂದ ಈ ಥರ ಮನೆಗಳಲ್ಲೆಲ್ಲ ಇರೋಕ್ಕಾಗುತ್ತಾ ಅಂದರೆ ಖಂಡಿತ ಆಗುತ್ತೆ. ನೀವು ಸೇರಿಸಿರ್ತಕ್ಕಂಥ ಅಮೌಂಟನ್ನು ನೀವು ಅಡ್ವಾನ್ಸಾಗಿ ಕೊಟ್ಟು ಮತ್ತೆ ನೀವು ಲೋನ್ ಆಗಿ ಅಪ್ಲೈ ಮಾಡಿಕೊಂಡು ನೀವು ಅದೇ ಅದೇ ಚಿಕ್ಕಣ ಬಂದು ನೀವು ಫಾಲೋ ಮಾಡ್ಕೊಂಡು ಬಂದಿರ್ತೀರಲ್ವ, ಅದೇ ಚಿಕ್ಕಣವನ್ನು ನೀವು ಕಲ್ತ್ಕೊಂಡು ಬ್ಯಾಂಕ್ಗೆ ನೀವು ಅಮೌಂಟ್ ಕಟ್ಕೊಂಡು ಬರ್ತಾ ಇದ್ದರೆ ಸೂಪರಾಗಿ ನೀವು ಮನೆ ಕೂಡ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್.